ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. Welcome back to my YouTube channel. ನಾನು ನಿಮ್ಮ ಪ್ರೀತಿ. ಇವತ್ತಿನ ವಿಡಿಯೋದಲ್ಲಿ ನಾವು ಫಸ್ಟ್ ಹೋಗಿದ್ದು ಇಕೋ ಬೀಚ್ಗೆ. ಅನಂತರ ನಾವು ಬೇರೆ ಬೇರೆ ಪ್ಲೇಸ್ಗೆ ಹೋಗ್ಬಿಟ್ಟು ಬಂದಿದ್ದೀವಿ. ಅಪ್ಸರಕೊಂಡ ಜಲಪಾತಕ್ಕೆ ಹೋಗಿದ್ದೀವಿ. ಹಾಗೆ ಅಲ್ಲಿಂದ ನೈಟ್ ವ್ಯೂ ಮುರುಡೇಶ್ವರ ಹೇಗಿದೆ ಅನ್ನೋದನ್ನು ಕೂಡ ತೋರಿಸಿದ್ದೀನಿ. ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ, ಹೋಗಿ ನೋಡ್ಕೊಬನ್ನಿ.
ಏನಮ್ಮ ಇಷ್ಟೊಂದು ಅಲೆಗಳು, ಇನ್ನು ಆಟ ಆಡಕ್ಕೆ ಎಲ್ಲಿ ಬಿಡ್ತಾರೆ ಇಲ್ಲಿ? ವಾರ್ನಿಂಗ್ ಕೊಟ್ಟವ್ರೆ.
ಜೂನ್ ಜುಲೈ ಆಗಸ್ಟ್ ಬಿಡಲ್ಲ.
ಇಷ್ಟೊಂದ್ ಬಂದೈತಲ್ಲ, ಯಾರ್ ಬಿಡ್ತಾರೆ? ಬಾ ಅಲ್ಲಿ ನಿಂತ್ಕೊಳ್ಳೋಣ. ತೋ ಛತ್ರಿ ಕಿತ್ಕೊಂಡು ಹೋಗ್ತೈತೆ, ಮುಂದಕ್ಕೆ ಹಿಡ್ಕೊ, ಛತ್ರಿನೇ ಮುರಿದೋಗುತ್ತೆ. ಬೀಚಲ್ಲಿ ಅಲೆಗಳು ಸಿಕ್ಕಾಪಟ್ಟೆ ಅಲೆ ಬರ್ತೈತೆ, ಮಳೆ ಬರ್ತಿದ್ಯಲ್ಲ ಅದಕ್ಕೆ. ಇನ್ ಜನ ನೀನು ಗೋವಾಗ್ ಹೋದ್ರು ಅಷ್ಟೇನೆ, ಅಲ್ಲೂ ನೀ ಬೀಚ್ಗೆ ಹೋಗೋಗೇ ಇಲ್ಲ, ಓನ್ಲಿ ಇಷ್ಟೇ ರೂಮಲ್ಲೇ ಉಳ್ಕೋಬೇಕು.
ಹಾ,
ಗೋವಾ ಬೇರೆ ಹೋಗಬೇಕು ಅಂತ ಅಂದ್ಕೊಂಡು ಮಾತಾಡ್ಕೋತಾ ಇದ್ವಿ. ಈ ಮಳೆ ಇಲ್ಲೇ ಇಷ್ಟೊಂದು, ಇನ್ನು ಗೋವಾದಲ್ಲಿ ಎಷ್ಟು ಮಳೆ ಇರುತ್ತೋ, ಅದಕ್ಕೆ ಹೋಗೋದು ಬೇಡ ಅಂದ್ಬಿಟ್ಟು ಸುಮ್ಮನೆ ಆದ್ವಿ.
ಏ ಬಿಡು, ಕೊಡಲ್ಲ ಅಂತಾರೆ.
ಸಿಕ್ಕಾಪಟ್ಟೆ ಗಾಳಿ ಬೀಸ್ತಿದೆ, ಸಿಕ್ಕಾಪಟ್ಟೆ ಅಲೆ ಬರ್ತಿದೆ, ಯಾರನ್ನೂ ಕೂಡ ಬಿಡ್ತಾ ಇಲ್ಲ ಇಲ್ಲಿ ಹೋಗೋದಕ್ಕೆ.
ಏನು
ಅಟ್ಲೀಸ್ಟ್ ಇಲ್ಲಿ ತನಕನಾದರೂ ಬಿಟ್ಟಿದ್ದಾರೆ. ಮುರುಡೇಶ್ವರ ಬೀಚ್ ಹತ್ರ ಅಂತೂ ಗೇಟೇ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ, ಅಲ್ಲಿ ಯಾರು ಹೋಗಬಾರ್ದು ಅಂತ. ಬಟ್ ಸುಮ್ಮನೆ ಬಂದಿದ್ದೀವಲ್ಲ ಅಂದ್ಕೊಂಡು ನೋಡ್ಕೊಂಡು ಬಂದ್ವಿ ಅಷ್ಟೇ. ಆಟ ಎಲ್ಲ ಆಡೋಕ್ಕಾಗಲಿಲ್ಲ, ಮಳೆ ಮಾತ್ರ ಸಿಕ್ಕಾಪಟ್ಟೆ ಬರ್ತಾಯಿತ್ತು.
ಜಾನು, ಸಿಕ್ಕಾಪಟ್ಟೆ ಮಳೆ ಬರ್ತೈತೆ, ಅಲೆಗಳೆಲ್ಲ ಎಷ್ಟೊಂದು ಬರ್ತೈತೆ. ನೋಡಿ ಅಲೆ, ಮಳೆ ಫುಲ್ಲು ನೆಂದೋಗ್ಬಿಟ್ಟೆ ನಾನಂತೂ. ಯಾವ ಛತ್ರಿ ಹಿಡ್ಕೊಂಡಿದ್ದೀರಾ? ಹಿಂದೆ ಹಿಂದಕ್ಕೆ ಹಿಡ್ಕೊಳ್ಳಿ, ಹಿಂದಕ್ಕೆ. ಅಯ್ಯೋ ಕಪ್ಪಿ ಸಿಟ್ಗಳ ಹಿಂದಕ್ಕೆ. ಹಾ, ಕಪಿಗಳು ಇವರು ನೋಡಿ, ಒಂದು ಚಿಕ್ಕ ಕಪಿ, ಇದು ದೊಡ್ಡ ಕಪಿ.
ನೀರ್ ನೋಡಪ್ಪ ಎಷ್ಟು ಬತ್ತೈತೆ.
ಹೆಂಗ್ ಬದೈತೆ ನೋಡು ಜನ ಅಲೆ. ಅಲೆ ಬರ್ತೈತೆ. ಬಂದಿದ್ದು ಮುರುಡೇಶ್ವರ ದೇವಸ್ಥಾನ ನೋಡ್ಕೊಂಡು ಮುರುಡೇಶ್ವರ ಬೀಚ್ ಅಲ್ಲಿ ಆಟ ಆಡ್ಕೊಂಡು ಹೋಗೋಣ ಪಾಪು ಕರ್ಕೊಂಡು ಅಂತ ಬಂದ್ವಾ. ನಮ್ ಜಾನು ಕರ್ಕೊಂಡ್ ಬಂದಿದ್ದು ಬರ್ಡೇ ಪ್ರಯುಕ್ತ. ಆದ್ರೆ ನೋಡ್ತಿರೋದು ಮಳೇಲಿ ಬೇರೆ ಬೇರೆ ಪ್ಲೇಸ್ಗಳನ್ನ. ಬೀಚಿಗಂತೂ ಬಿಡಲ್ಲ, ಎಷ್ಟು ಅಲೆಗಳು ಬರ್ತೈತೆ ಅಂದ್ರೆ ನಾವ್ ಇಷ್ಟು ದೂರದಲ್ಲಿ ನಿಂತಿದ್ರು ಅಲ್ಲಿ ತನಕ ಅಲೆ ಬರ್ತಾನೇ ಇದೆ. ದೂರದಲ್ಲೇ ನಿಂತ್ಕೊಂಡ್ ನೋಡ್ತಾ ಇದೀವಿ, ಸಿಕ್ಕಾಪಟ್ಟೆ ಅಲೆ ಬರ್ತೈತೆ.
ಎಷ್ಟು ನೀರಪ್ಪ,
ಚೆನ್ನಾಗಿದೆ ಬಂಗಾರ.
ವಾವ್.
ಹೂ ಅಂದ್ಬಿಟ್ರೆ ಆಟಾಡ್ತಾನೆ ಅಲ್ವಣ್ಣ? ನನ್ ಕಿವಿನೇ ಆ ಗಾಳಿ ಅಲೆ ನೋಡಿ, ಎಲ್ರು ದಡದಲ್ಲೇ ನಿಂತ್ಕೊಂಡು ವಿಡಿಯೋ ಫೋಟೋ ಮಾಡ್ಕೊಳ್ತಾ ಇದ್ದಾರೆ, ಫೋಟೋ ತೆಕ್ಕೋತಾ ಇದ್ದಾರೆ.
ಆಟ ಆಡ್ಬೋದು ಅಂದ್ರೆ ಹೋಗಿ ಬಿದ್ದಿರೋರು
ಹಾ, ಯಾರಿದ್ದಾರೆ ಇಲ್ಲಿ? ಯಾರು ಕೇಳಲ್ಲ ತಾನೆ?
ಇರ್ತಾರಿಲ್ಲ.
ಎಲ್ಲಾದ್ರೂ ಇರ್ತಾರೆ ಅನ್ಸುತ್ತೆ ಮೇ ಬಿ. ಅದಕ್ಕೆ ಅವ್ರಿಗೂ ಭಯ ಅಲ್ವಾ ಜನ, ಅದಕ್ಕೆ ಹೋಗಲ್ಲ. ಮಳೆ ಏನ್ ಮಾತ್ರ ಸಿಕ್ಕಾಪಟ್ಟೆ ಮಳೆನೂ ಬರ್ತೈತೆ, ಅಲೆಗಳು ಹಾಗೆ ಬರ್ತಾ ಇದೆ. ಅಲೆಗಳ ಸೌಂಡು ಕೇಳಕ್ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಸಪ್ತಸಾಗರದ ಆಚೆಲಿ ಕೇಳಿಸ್ಕೊಳ್ಳಿ. ಇವಾಗ ಕೇಳಿಸ್ಕೊಳ್ಳೋದಿಕ್ಕೆಲ್ಲ ನಿಂತ್ಕೊಳಕ್ಕೆ ಭಯ ಆಗ್ತೈತೆ, ಅಷ್ಟು ಅಲೆ ಬರ್ತೈತೆ. ನೋಡ, ಸ್ಕಿಪ್ ಆಗೇ ಬಿಟ್ಟ ಅವನು. ಇನ್ನೇನ್ ಅಷ್ಟೇ, ಹೋಗೋಣ
ಬರ್ರಿ ಹೋಗೋಣ.
ಅಡೀರಿ ಹೋಗೋಣ. Go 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 go. ಮಳೆ ಬಂತು, ಮಳೆ ಮಳೆ ಬಂತು, ಮಳೆ. ಬಟ್ಟೆ ಎಲ್ಲ ನೆಂದೋಗೈತೆ. ಅದ್ರಲ್ಲೇ ನಾವು ಟ್ರಿಪ್ ಮಾಡ್ತಿದೀವಿ ಅಲ್ವಾ ಜನ? ನೀರಂತೆ ಬಂಗಾರಿ. ಅಲೆ ನೋಡಿ ಎಷ್ಟೊಂದ್ ಬರ್ತೈತೆ, ಬಿಡಲ್ಲಮ್ಮ.
ಆಟ ಆಡ್ಬೇಕಾ? ಬಾ, ಆಟ ಆಡಿಸ್ತೀನಿ ಬರಪ್ಪ. ಮಗ ಆಟ ಆಡಕ್ ಬಿಡ್ತಾರೆ ಅನ್ಕೊಂಡೆ ಕಣೋ, ಬಿಡ್ಲಿವಲ್ಲ.
ಈ ನಾಳೆಗೂ ಆಗಲ್ಲ ಜನ, ಇನ್ ಬಿಡಲ್ಲ ಅನ್ಸುತ್ತೆ.
ಬೋರ್ಡ್ ಹಾಕ್ಬಿಟ್ಟಾರಲ್ಲ ಇಲ್ಲಿ, ಜೂನ್ ಜುಲೈ ಇಟ್ಕೊಂಡು ಜೂನ್ ಜುಲೈ ಆಗಸ್ಟ್ ಬಿಡಲ್ಲ.
ಹ್ಮ್ ಇದು ಈ ಕಡೆ ನಮ್ ಕಡೆ ಏನದು ಎಂತ ಇಟ್ಟಿಗೆ ಜನ, ಸಿಮೆಂಟ್ ಇಟ್ಟಿಗೆ.
ಸಿಮೆಂಟ್ ಇಟ್ಟಿಗೆ
ಇದು ಕಲ್ಲಲ್ಲೇ ಇಟ್ಟಿಗೆ ಮಾಡಿದ್ದಾರೆ ನೋಡಿ ಮನೆ ಕಟ್ಟಕ್ಕೆ, ಕಲ್ಲಿಟ್ಟಿಗೆ.
ಆಗಸ್ಟ್ ಸಮುದ್ರ ಎಲ್ಲ ಬರೋ ಬರೋದ್ರಿಂದ
ಜೀವ ಅಭಯಾರಣ್ಯ
ರೆಸ್ಟ್ ಮಾಡಂಬರ್ರಿ. ಇನ್ನೊಂದು ಯಾವ್ದೋ ಡಾಲ್ಫಿನ್ ಪಾರ್ಕ್ ಅಂದ್ರೆ ಹೋಗ್ಬಿಟ್ಟು ಬರ್ರಿ.
ಅಲ್ಲೇನು ಇರಲ್ಲ, ಸುಮ್ಮನೆ ವೇಸ್ಟ್. ಇದೇನಾ?
ಬೀಚ್ ನೋಡ್ಕೊಂಡು ಬಂದ್ವಿ. ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಆಟೋ ಹೊತ್ತು ಕುತ್ಕೊಂಡ್ಮೇಲೆ ಇನ್ನೂ ಮಳೆ ಜಾಸ್ತಿ ಆಗಿಬಿಡ್ತು. ಟೈಮ್ ಬೇರೆ ಆಗೋಗ್ಬಿಟ್ಟಿತ್ತು. ತ್ರೀ ಫೋರ್ ಹತ್ತತ್ರ ಫೋರ್ ಓ ಕ್ಲಾಕ್ ಆಗಿತ್ತು. ಸರಿ, ಊಟ ಮಾಡ್ಕೊಂಡು ಬಿಡೋಣ ಒಟ್ಟಿಗೆ ಅಂತ ಹೇಳಿ ಊಟ ಮಾಡೋದಕ್ಕೆ ಅಂತ ಒಂದು ಹೋಟೆಲಿಗೆ ಬಂದಿದ್ದೀವಿ. ಆ ಹೋಟೆಲ್ ಹೆಸರು ಏನಪ್ಪ ಅದು, ಶಾನ್ ಬೋಗಾನೋ ಏನೋ.
ಅಪ್ಪ ಇಲ್ಲಿ ಶಾನ್ ಬಾಗ್, ಶಾನ್ ಬಾಗ್
ಯಾವ ಶಾನ್ಬಾಗು ಆ ತರ ಇತ್ತಾ? ಮೇಘಸಾಗರ ಶಾನ್ಬಾಗ್ ಅಂತ
ಹೊರಗಡೆ ಬೇರೆ
ಇಲ್ಲ, ಮೇಘಸಾಗರ್,
ಅದ್ಯಾವ್ದೋ ಪಕ್ಕದ ಬೇರೆ
ಮೇಘಸಾಗರ.
ಈಗ ಆಚೆ ಹೋದ ತೋರಿಸ್ತೀನಿ.
ಹೌದು, ಶಾನ್ಬಾಗ್ ಹೋಟೆಲ್ ಅಲ್ಲ ಐತೆ, ಶಾನ್ಭೋಗ್ ರೆಸಿಡೆನ್ಸಿ ಹೋಟೆಲ್ ಅಲ್ಲ ಹಾಕಿದ್ದಾರೆ. ಅಲ್ಲಿ ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ.
ಹಾಯ್ ಹಾಯ್ ಮಮ್ಮಿ, ಹಾಯ್ ಮಮ್ಮಿ.
ವೆಜ್ ಮೀಲು
ಹಾಂ,
ವೆಜ್ ಮೀಲ್
ಇಬ್ರದ್ದು ಸೇಮ್ ಸೇಮ್ ಊಟ. ನಿನ್ನ ಮಗನ್ ಕೊಡು ತಿಂತಾನೆ. ಚಪಾತಿ ಪಲ್ಯ. ಅಪ್ಸರಕೊಂಡ ಜಲಪಾತ ಹೋಗ್ತಾ ಇರೋದು. ಪಾಪು ಮಲ್ಕೊಂಡೇ ಬಿಟ್ಟವನು, ನಿದ್ದೆ ಬಂದ್ಬಿಡ್ತು. ನಾಲ್ಕು ಪ್ಲೇಸ್ ನೋಡ್ದ, ಐದನೇ ಪ್ಲೇಸ್ ನೋಡೋಷ್ಟರಲ್ಲಿ ಊಟ ಮಾಡ್ದ. ಒಂದು ಸ್ವಲ್ಪನೇ ತಿಂದಿದ್ದು, ತಿಂದೇ ಇಲ್ಲ ಅವನು. ಊಟ ಮಾಡ್ಕೊಂಡು ನಿದ್ದೆ ಬಂತು, ಮಲ್ಕೊಂಡ. ಇಷ್ಟೊಂದು ಮಳೆ ಬರ್ತಿದೆ, ಆದ್ರೂ ಅಷ್ಟೊಂದು ಏನು ಚಳಿ ಆಗ್ತಾ ಇಲ್ಲ. ಅದೇ ನಮ್ಮ ಬೆಂಗಳೂರಲ್ಲಾಗಿದ್ರೆ ಸಿಕ್ಕಾಪಟ್ಟೆ ಚಳಿ ಇರೋದು. ಅಯ್ಯೋ ಏನ್ ಜನ ಹಿಂಗೆ ಕಾಣಿಸ್ತೈತಿ.
ಐತಲ್ಲ,
ಅದೇನಾ ಅದು? ಅದೇನೆ.
ಕೂಗಾಡ್ತವ್ರೆ.
ನಂಗೆ ಇಷ್ಟೋ ತನಕ ಆಕಾಶ ಅನ್ಕೊಂಡಿದ್ದೀನಿ ಅದನ್ನ ಜನ. ಬೀಚ್ ಅನ್ನೋ ಫೀಲೇ ಬರಲಿಲ್ಲ ನನಗೆ. ಈ ಕಡೆಗಾದ್ರೂ ನಿಂತ್ಕೊ ಫೋಟೋನಾದ್ರೂ ತೆಗಿತೀನಿ. ನನ್ನ ಜಾನ್ ನನಗೂ ಫೋಟೋ ತೆಕ್ಕೊಡಲ್ಲ, ತಾನೂ ಫೋಟೋ ತೆಗಿಸ್ಕೊಡಲ್ಲ. ಇಲ್ಲಿ ನೋಡಿ ನನ್ನ ಪ್ಯಾಂಟು, ವೈಟ್ ಪ್ಯಾಂಟ್ ಬಿಸಾಕದೆ ಇಳ್ದೋಗ್ಬೇಕು. ಹಾಂ, ಎಲ್ಲ ಎಲ್ಲಿ ಬೇಕು ಅಲ್ಲೇ ಬಟ್ಟೆ ಚೇಂಜ್ ಮಾಡ್ಕೋತವ್ರೆ.
ಮಳೆ ಇದ್ರೆ ಎಷ್ಟೊಂದು ಜನ ಬಂದಾರ ನೋಡಿ ಟೂರಿಗೆ.
ಹ್ಞೂ
K A forty three Bengaluru ತಾನೆ.
ಫಾರ್ಟಿ ಓಕೆ ಇರಬೇಕು. ಫಿಫ್ಟಿ ಟೂ ತನಕನೂ ಬ್ಯಾಂಗ್ಳೂರು, ನೆಲಮಂಗ್ಲ ಅನ್ಸುತ್ತೆ ಫಿಫ್ಟಿ ಟು. ಗೊತ್ತಿಲ್ಲ. ಜಲಧರೆಪಾತ, ಜಲ ಜಲಪಾತ ಎಲ್ಲಿದೆ ಗೊತ್ತಿಲ್ಲ, ಸೌಂಡ್ ಮಾತ್ರ ಕೇಳಿಸ್ತೈತೆ. ನಿಧಾನ ಜಾನು.
ಸೌಂಡ್ ಮಾತ್ರ ಕೇಳಿಸ್ತಾ ಇದೆ, ಜಲಪಾತ ಎಲ್ಲಿದೆ ಅಂತ ಮಾತ್ರ ಗೊತ್ತಾಗ್ತಾ ಇಲ್ಲ. ಹುಡಿಕೊಂಡು ಹೋಗ್ತಾ ಇದ್ದೀವಿ. ಅದು ಹುಡುಕೋ ಅಷ್ಟೊತ್ತಿಗೆ ಸಾಕಾಗ್ಬಿಡ್ತಪ್ಪ. ಇಲ್ಲಿಂದ ತುಂಬ ಒಳಗಡೆ ನಡ್ಕೊಂಡು ಹೋಗಬೇಕು. ಈ ಮಳೇಲಿ ಏನಾದ್ರೂ ಸ್ವಲ್ಪ ಸ್ಲಿಪ್ ಆಯಿತು ಅಂದರೆ ಹಾಗೆ ಕೆಳಗಡೆ ಬೀಳೋದಷ್ಟೇ. ಹುಷಾರಾಗಿ ನಡ್ಕೊಂಡು ಹೋಗ್ಬೇಕು. ಮಳೆಗಾಲದಲ್ಲಿ ಮಾತ್ರ ಯಾರೂ ಬರೋಕ್ಕೆ ಹೋಗಬೇಡಿ. ಜಲಪಾತ ಹುಡುಕಿ ಹುಡುಕಿ ಸಾಕಾಯಿತು. ನೀವು ಈ ಥರ ಯಾರಾದರೂ ಹುಡ್ಕೊಂಡು ಹೋಗಿದ್ರಾ? ಸಿಕ್ಕಿರ್ಲಿಲ್ವಾ ಹೇಳಿ. ನನಗೂ ಸಿಕ್ಕಿಲ್ಲ, ಇನ್ನು ಯಾವಾಗ ಸಿಗುತ್ತೆ ಅಂತಲೂ ಗೊತ್ತಿಲ್ಲ. ಬಂತಾ ಬಂತಾ ಅಂದ್ಕೊಂಡೇ ಹೋಗ್ಬೇಕು ಇವಾಗ ಅಷ್ಟೇ. ನೋಡಿ ಬಟ್ಟೆ ಬೇರೆ ಫುಲ್ಲು ತೇವ ಆಗಿದೆ, ವೈಟ್ ಪ್ಯಾಂಟ್ ಬೇರೆ ಫುಲ್ಲು ಕಲರ್ಫುಲ್ ಆಗಿದೆ.
ಏನು ಮಾಡೋದು, ಮಳೆ ಹಾಕೋಬಾರ್ದು ಅನ್ನೋ ಚಿಕ್ಕ ಸೆನ್ಸ್ ನನಗಿರಬೇಕಿತ್ತು. ಹಾಕ್ಕೊಂಡು ಆಯಿತು, ಹಾಳಾಗು ಆಯಿತು. ಹೀಗೆ ನೋಡೋಣ ಎಲ್ಲಿದೆ ಅಂತ. ಜಲಪಾತ ನೋಡೋಕೆ ಬಂದಿದ್ದೀವೋ ಜಲಪಾತ ಹುಡ್ಕೋಕೆ ಬಂದಿದ್ದೀವೋ ಅನ್ನೋ ಥರ ನನಗೆ ಕನ್ಫ್ಯೂಸ್ ಆಗೋಯ್ತು.
ಎಲ್ಲೈತೆ ಜನ?
ನೋಡಿ, ಇಲ್ಲಿ ತನಕ ಬಂದರೂ ಇನ್ನೂ ಕಾಣಿಸ್ತಾ ಇಲ್ಲ, ಹುಡ್ಕೋಡ್ತಾ ಇದ್ದೀನಿ, ಕಳೆದೋಗಿದೆಯೇನೋ ಅನಿಸ್ತಾ ಇದೆ ನನಗೇನೋ. ಫೈನಲಿ ಕಳೆದೋಗಿರೋ ಜಲಪಾತನ ಹುಡ್ಕಾಯ್ತು ನೋಡಿ, ಆದರೂ ಕಾಣಿಸ್ಲೇ ಇಲ್ಲ. ಇನ್ನೂ ಕೆಳಗಡೆ ಹೋಗಬೇಕು. ಬನ್ನಿ ನೋಡೋಣ ಹೇಗಿದೆ ಜಲಪಾತ ಅಂತ.
ಅದೇ ಫಾಲ್ಸ್, ಅವ್ರು ಕೂತವ್ರಲ್ಲ ಜನ, ಅದೇ ಫಾಲ್ಸ್.
ಹ್ಞೂ ಹೋಗಿ ತಣ್ಣಗಾಯ್ತದೆ. ನೆಂದಿರಕ್ಕತ್ತು ಹೋಗಿ ಕೂತ್ಕೊಂಡೇ ಬಿಟ್ಟದಕ್ಕೆ.
ಸುಸು ಮಾಡ್ಬೇಕಾಯ್ತದೆ.
ಬಾ, ಬರೋದು ನೀವು ಎಲ್ಲರಿಗೂ ನೋಡ್ಕೊಂಡು ಫೋಟೋ ತಗೋ.
ಪೇಂಟ್ ಚೆನ್ನಾಗಿ ಮಾಡೋರು. ಜಾನು ಮೇಲೆ ಫಾಲ್ಸು, ಜಾನು ಫಾಲ್ಸ್ ಅದೇನೆ. ಪ್ಯಾಂಟ್ ತೊಳ್ಕೊ ಬರಲ್ಲ ನಾನು, ಪ್ಯಾಂಟ್.
ಹಾಂ, ಪ್ಯಾಂಟು ತೊಳ್ಕೊ ಬರ್ತೀಯಾ? ಹೋಗು ಹೋಗು.
ಹಾಂ ತರ್ಡ್ ಅಪ್ಸರಕೊಂಡ ಜಲಪಾತ ಫಾಲ್ಸ್, ಅಪ್ಸರ ಫಾಲ್ಸ್ ಅಷ್ಟೇನೆ. ಎಷ್ಟು ಸ್ಪೀಡಾಗಿ ಬರ್ತೈತೆ ನೋಡು. ಮಳೆ ಜೋರಾದ್ರೆ ಇನ್ನೂ ಜೋರಾಗಿ ಬರುತ್ತೆ.
ನಾನೆಲ್ಲ ತುಂಬ ದೊಡ್ಡ ಜಲಪಾತ ಅಂದ್ಕೊಂಡ್ಬಿಟ್ಟಿದೆ, ಪುಟಾಣಿ ಜಲಪಾತ. ಆದರೂ ಸಿಕ್ಕಾಪಟ್ಟೆ ಅದ್ರ ಸೌಂಡ್ ಎಫೆಕ್ಟ್ ಬೀಳ್ತಾಯಿತ್ತು. ಫೈನಲಿ ಬಂದ್ವಿ, ಒಂದೆರಡು ಫೋಟೋ ತೊಗೊಂಡ್ವಿ. ಈಗ ನಾನು ಕೆಳಗಡೆ ಹೋಗಿ ಬರ್ತೀನಿ. ಪ್ಯಾಂಟು ಸಿಕ್ಕಾಪಟ್ಟೆ ಗಲೀಜಾಗ್ಬಿಟ್ಟಿತ್ತು. ಅಂದರೆ ಮಳೆ ಬೀಳ್ತಾ ಇದೆಯಲ್ವಾ, ಕೆಳಗಡೆ ಬಿದ್ದಿದ್ದ ಮಣ್ಣೆಲ್ಲ ನನ್ನ ಪ್ಯಾಂಟಿಗೆ ಎಗುರ್ತಾ ಇದೆ, ಅಂದರೆ ಆರ್ತಾ ಇದೆ. ಹಾಗಾಗಿ ಫುಲ್ಲು ರೆಡ್ ರೆಡ್ ಆಗಿಬಿಟ್ಟಿತ್ತು. ಓಕೆ, ಬಂದಿದ್ದೀನಲ್ಲ ಹಾಗೆ ಸ್ವಲ್ಪ ವಾಶ್ ಮಾಡ್ಕೊಂಬಿಡೋಣ ಅಂದ್ಕೊಂಡು ಬಂದಿದ್ದೀನಿ.
ಟಯರ್ಡ್ ಆಗಿದೆ, ಊಟ ಮಾಡ್ಕೊಂಡ್ ಬರೋಣ.
ಆಲ್ರೆಡಿ ಏನೋ ಮುಗು ಹಾಂ ಎಲ್ಲ ಏನು ಟ್ರಿಪ್ಪಾ ಏನು ಹಾಂ ಮುಗಿಸ್ಕೊಂಡು ಬಂದಾಯಿತು.
ಕಣ್ಣೆಲ್ಲ ಒಂಥರ ಆಯ್ತಾ ಇದೆ. ಟ್ರೈ
ಬಂದಾಯಿತು ಅಲ್ಲ, ಆಗಲೇ ಬಂದ್ವಿ ಐದು ಗಂಟೆಲಿ. ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವ್ನು ನಿದ್ದೆ ಮಾಡ್ಕೊಂಡ್ಬಿಟ್ಟಿದ್ದ ಅಲ್ಲೇ. ಅಪ್ಸರ ಕೊಂಡ ಜಲಪಾತನೇ ನೋಡಲಿಲ್ಲ ಅವನು. ಜೋಗ್ ಫಾಲ್ಸು, ಜೋಗ್ ಫಾಲ್ಸು ಅಂತ ಬರೀ ಫಾಲ್ಸ್ ಫಾಲ್ಸ್ ಅಷ್ಟೇ, ಜೋಗ್ ಫಾಲ್ಸ್ ಅಲ್ಲ. ಅಪ್ಸರ ಜೋಲ್ಸ್ ಅಪ್ಸರ ಕೊಂಡ ಫಾಲ್ಸ್ ಅವ್ನು ನೋಡೇ ಇಲ್ಲ, ಅವನು ಅಲ್ಲೇ ಮಲ್ಕೊಂಡಿದ್ದ.
ಅಪ್ಸರ ಕೊಂಡ.
ಅಲ್ಲಿಂದ ಬಂದು ಇವನ್ನ ಮಲಗಿಸಿ ನಾವು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಒಂದು ಸ್ವಲ್ಪ ಸ್ನ್ಯಾಕ್ಸ್ ತಿಂದು ಆರಾಮ್ ಮಾಡ್ತಾಯಿದ್ವಿ. ಈಗ ಆಲ್ರೆಡಿ ಎಂಟು ಗಂಟೆ ಆಗೈತೆ ಟೈಮು.
ಊಟ ಮಾಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಮಳೆ ಬರ್ತಾಯ್ತಾ? ಬೆಳಿಗ್ಗೆಯಿಂದ ಸಿಕ್ಕಾಪಟ್ಟೆ ಕಾಟ ಕೊಡ್ತಾವಲ್ವ ಮಳೆ.
ಇವಾಗ
ಇವಾಗ ನಾವು ಮನೆಗೆ ಬಂದಮೇಲೆ ಮಳೆನೇ ಬಂದಿಲ್ಲ, ನಿಂತೇ ಹೋಗ್ಬಿಟ್ಟೈತೆ. ಅದಕ್ಕೆ ಈಗ ಆದರೂ ಇರಲಿ ಅಂತ ಛತ್ರಿ ತಗೊಂಡು ಹೋಗ್ತಿದ್ದೀವಿ. ಊಟ ಮಾಡ್ಕೊಂಡು ಬರ್ತೀವಿ.
ಜೂನ್ ಜುಲೈ ಆಗಸ್ಟಲ್ಲಿ ಬರಬೇಡಿ.
ಹಾಂ, ಜೂನ್ ಜುಲೈ ಆಗಸ್ಟು ಸೆಪ್ಟೆಂಬರ್ ತನಕನೂ ಬರೋಕ್ಕೆ ಹೋಗಬೇಡಿ. ಬಂದ್ರೂ ಬೀಚ್ಗಳಿಗೆಲ್ಲ ಬಿಡಲ್ಲ, ಫುಲ್ಲು ಅಲೆ. ನಾವು ಹೋಗಿದ್ವಿ, ಸುಮ್ಮನೆ ದಡದಲ್ಲಿ ನೋಡ್ಕೊಂಡು ಬಂದ್ವಿ. ನಾಳೆ ಮುರುಡೇಶ್ವರ ದೇವಸ್ಥಾನಕ್ಕಷ್ಟೇ, ಬೀಚ್ಗೆ ಅಲೌಡ್ ಇಲ್ಲ. ನೋಡೋಣ, ಆದರೆ ಅಲ್ಲಿ ಕ್ಲಿಪ್ಪಿಂಗ್ ತೊಗೊಳ್ತೀನಿ. ಸದ್ಯಕ್ಕೆ ಇವಾಗ ಊಟಕ್ಕೆ ಹೋಗ್ತಾ ಇದ್ದೀವಿ. ಹಾಯ್ ಬಂಗಾರಿ. ನಾವು ಬೀಚಲ್ಲಿ ಆಟ ಆಡ್ತಾನೆ ಅಂತಲೇ ಕರ್ಕೊಬಂದ್ವಿ, ಅವಕಾಶ ಇಲ್ಲ. ಏನು ನೋಡ್ಬೇಕಂತ ಬಂದ್ವ, ಅದನ್ನ ಬಿಟ್ಟು ಇನ್ನೆಲ್ಲ ನೋಡಿದ್ದೀವಿ.
ಕನ್ನ ಖರ್ಚು.
ಹಾಯ್. ಈಗ ಹೋಗಿ ಊಟ ಮಾಡ್ಕೊಂಡು ಬರೋದು. ಏನು ಸಿಗುತ್ತೆ ಅಂತ ಗೊತ್ತಿಲ್ಲ, ನೋಡೋಣ ಏನು ಸಿಗುತ್ತೆ ಅದು ತಿನ್ಕೊಂಡು ಬರೋದಷ್ಟೇ. ಅದೇನು ಚೆಂದ ಮಾಡ್ತಿರೋದಲ್ಲಿ?
ಹಾಂ ಹಾಂ
ಅಲ್ಲೇನು ಮಾಡ್ತಿರೋದು? ಅಲ್ಲೇನು ಮಾಡ್ತಿರೋದು?
ಇದು ಕಾಫಿ ಟೀ. ಹಲೋ ಬಾವ. ಮಳೆದು ಟೂರಿಸ್ಟ್ಗಳು ಬೇಜಾನ್ ಜನ ಬರ್ತಾರೆ ಮಳೆದು.
ಹಾಂ, ಮಳೆಯಲ್ಲೇ ಅಲ್ವಾ ಜನ ಈ ಪ್ಲೇಸ್ಗಳು ನೋಡೋಕೆ ಚೆನ್ನಾಗಿರುತ್ತೆ. ಬೀಚು ಬಿಡಲ್ಲ ಅಷ್ಟೇನೆ, ಬಟ್ ಅದು ಬಿಟ್ಟು
ಬೇರೆ ಪ್ಲೇಸ್ಗಳನ್ನ ನೋಡ್ಬೋದು, ಬಟ್ ಮಳೇಲಿ ಮಾತ್ರ ರಿಸ್ಕ್ ಅನಿಸುತ್ತೆ. ಪ್ಲೀಸ್ ಯಾರೂ ಹೋಗಬೇಡಿ. ಅದರಲ್ಲೂ ಮಕ್ಕಳು ಕರ್ಕೊಂಡು ಹೋಗ್ಬಿಟ್ರಂತೂ ಇನ್ನೂ ಕಷ್ಟ. ಬಟ್ ಕೇರ್ಫುಲ್ಲಾಗಿ ಹೋಗ್ಬಿಟ್ಟು ಬನ್ನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮಳೇಲಿ ಹೋಗಲೇಬೇಡಿ ಅಂತಲೇ ನಾನು ಹೇಳ್ತೀನಿ.
ನೈಟ್ ವ್ಯೂ ಕಲ್ಯಾಣಿ ಇದು, ನಾಳೆ ಬರ್ಬೇಕು. ಈಗ ಹೋಟೆಲ್ ಶ್ರೀನಿವಾಸ ಹೋಗ್ಬೇಕು. ಟಿಫನ್ ಮೀಲ್ಸ್ ಪ್ಯೂರ್ ವೆಜ್ ಅಂತೆ. ಪ್ಯೂರ್ ವೆಜ್ ಜಾಗ ಇದೆಯಾ? ಹ್ಞೂ, ಒಂದು ಪನ್ನೀರ್ ಫ್ರೈಡ್ ರೈಸ್ ಆರ್ಡ್ರ್ ಮಾಡು.
ಪನ್ನೀರ್ ಫ್ರೈಡ್ ರೈಸ್ ಒಂದಾ?
ಹಾಂ, ನೀನು ಇಬ್ರಿಗೆ ಏನು ಬೇಕು ಮಾಡ್ಕೊಳ್ಳಿ.
ಈ ಪಾಪಂಗೆ ಪಾಪಂಗೆ ಒಂದು ಪುಲಾವ್ ಆರ್ಡ್ರ್ ಮಾಡ್ಲಾ, ಇಲ್ಲ ಇಡ್ಲಿ ಆರ್ಡ್ರ್ ಮಾಡ್ಲಾ?
I don't like idli, I don't like idli. ಬೆಳಗ್ಗೆನೂ ಪಾಪ ಇಡ್ಲಿ, ನೀನು ಈಗಲೂ ಇಡ್ಲಿ ಕೊಟ್ಟರೆ ನಿನ್ನ ಆಸೆ ಎಲ್ಲನೂ ಮುಗಿದ ಮೇಲೆ ತೀರಿಸ್ತಿದ್ಯಾ ಜನ.
ಎಣ್ಣೆ ಬೇಕಾಗಲ್ಲ.
ಎಣ್ಣೆ ಅಂತ ಚಿನ್ನಮ್ಮ. I hate idli. Idli ಅಂದರೆ ನನಗೆ ಇಷ್ಟನೇ ಇಲ್ಲ.
ನಿಮ್ಮೂರಲ್ಲಿ ಮಾಡಿದ್ರೆ
ನಮ್ಮ ಮನೇಲಿ ಬಿಟ್ಟು ನಾನು ಎಲ್ಲೂ ಇಡ್ಲಿನೇ ತಿನ್ನಲ್ಲ. ಯಾಕೆ ಅಂತ ಅಂದರೆ ನಮ್ಮನೆ ಇಡ್ಲಿ ಬಿಟ್ಟು ನನಗೆ ಯಾವ ಇಡ್ಲಿನೂ ಇಷ್ಟ ಆಗಲ್ಲ. ಎಲ್ಲೂ ತಿಂದೇ ಇಲ್ಲ ನಾನು.
ನಿಜವಾದ ಬಿಸಿಲಿದೆ.
ಹೋಟೆಲ್ ಶ್ರೀನಿವಾಸ ಸ್ವರ್ಗ ಸಸ್ಯಾಹಾರಿ ಹೋಟೆಲ್. ಏನ್ ಜನ? ಹಾ, ಫಸ್ಟ್ ಟೈಮ್ ನಮಗ್ ಸಿಕ್ಕಿರೋದು.
ಇಲ್ಲೇ ಲೆಫ್ಟಲ್ಲಿ.
ಕಾಣಿಸ್ತದೆ
ಅಲ್ಲೇ.
ಹಂಗಾರೆ ಗೋಕರ್ಣದಲ್ಲಿ ಶಿವ ಆಯ್ತಾ?
ಗೋಕರ್ಣದಲ್ಲಿಲ್ಲ.
ಅಲ್ಲೇನಿರೋದು?
ದೇವಸ್ಥಾನ ಬೀಚ್ ಪಕ್ಕ.
ಅದ್ಯಾವ ದೇವರು?
ಅದು ಶಿವನ ಗೋಕರ್ಣೇಶ್ವರ. ಇರಿ,
ಊಟ ಆಯಿತು, ಊಟ ಆಯ್ತು.
ಒಂದು ರೌಂಡು ವಾಕಿಂಗ್ ಹೋಯ್ತಾ ಇದೀವ,
ವಾಕಿಂಗ್ ಹೋಗ್ತಾ ಇಲ್ಲ, ನೈಟ್ ವ್ಯೂ ದೇವಸ್ಥಾನ ಹೇಗ್ ಕಾಣಿಸುತ್ತೆ ಅಂತ ನೋಡಕ್ ಹೋಗ್ತಿರೋದು.
ಕಾಣಿಸುತ್ತೋ ಇಲ್ಲೋ ಅಂತ.
ಮುರುಡೇಶ್ವರ ದೇವಸ್ಥಾನ ನೈಟಲ್ಲಿ ಹೇಗ್ ಕಾಣಿಸುತ್ತೆ ಅಂತ ನೋಡಕ್ ಹೋಗ್ತಿದೀವಿ.
ಒಂದು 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 ಪನ್ನೀರ್ ಫ್ರೈಡ್ ರೈಸು, ಒಂದು ದೋಸೆ, ಒಂದು ಇಡ್ಲಿ ಬಾರಿಸ್ಬಿಟ್ಟು ಅಮ್ಮ ಮಗ
ಹಾ, ಹೋದ್ವಿ. ಅಷ್ಟಕ್ಕೆ ಟೂ ಫಿಫ್ಟಿ ರುಪೀಸು ಹೋಗಿ two fifty rupees okay, but ಚೆನ್ನಾಗಿರ್ಲಿಲ್ಲ.
ವಾ.
ಪನ್ನೀರ್ ಫ್ರೈಡ್ ರೈಸ್ ಅಂತ ನಿಜವಾಗ್ಲೂ ಚೆನ್ನಾಗಿರ್ಲಿಲ್ಲ. ಅದಕ್ಕೆ ನಾವು ಜಾಸ್ತಿ ಇವರು ಹೋದ ಕಡೆ ಎಲ್ಲ ನಾವು ತಗೊಳೋದು ಜಾಸ್ತಿ ಇಡ್ಲಿ ದೋಸೆ. ಬಟ್ ನಾನು ಇರ್ಲಿ ಅಂತ ಟೇಸ್ಟ್ ಮಾಡೋಣ ಅಂತ ತಗೊಂಡೆ, ಬಟ್ ಚೆನ್ನಾಗಿರ್ಲಿಲ್ಲ ಫ್ರೈಡ್ ರೈಸ್. ಕ್ಲೋಸ್ ಆಗಿರುತ್ತೆ ಅನ್ಸುತ್ತೆ ಜನ.
ಹಾಂ, ಇವರೆಲ್ಲ ಸ್ಟೇ ಆಗಿ ಬೆಳಗ್ಗೆ ಹೋಗೋಕ್ಕೆ.
ಹ್ಮ್ ರಶ್ ಆಗುತ್ತೆ ಬೆಳಿಗ್ಗೆ, ಸಂಡೇ ಬೇರೆ. ಚಿನ್ನಮ್ಮ ಮಾಮಿ ಶಿವಪ್ಪ ಶಿವಪ್ಪ
ಯಾಕೋ ಮುಖ ಬೇರೆ ಸ್ವಲ್ಪ ಊದ್ಕೊಂಡಂಗಿದೆ, ನಿದ್ದೆ ಮಾಡಿಲ್ಲ ನಾನು. ಬಸ್ಸಲ್ಲಿ ಬರಬೇಕಾದ್ರೂ ನಿದ್ದೆ ಮಾಡಿಲ್ಲ, ಇವಾಗಲೂ ಬೆಳಗ್ಗೆಯಿಂದ ಸುತ್ತಿದ್ದೀವಿ, ನಿದ್ದೆ ಮಾಡಿಲ್ಲ. ಅದಕ್ಕೆ ಮೇ ಬಿ ಸ್ವಲ್ಪ ಊದ್ಕೊಂಡಿರೋ ಥರ ಆಗ್ಬಿಟ್ಟಿದೆ. ಸ್ವಲ್ಪ ಊದ್ಕೊಂಡಿರೋ ಥರ ಅಲ್ಲ, ಸ್ವಲ್ಪ ಮುಖ ಊದ್ಕೊಂಡಿದೆ, ಒಂಥರ ಕಾಣಿಸ್ತಿದೆ ನನಗೇನೆ. ನಾನು ಇವಾಗ ಕ್ಯಾಮ್ರಾದಲ್ಲಿ ನೋಡಿಕೊಂಡು ಹೇಳ್ತಾ ಇರೋದು.
ಕಾಣಿಸ್ತು ಏನಮ್ಮ? ಚಿಕ್ಕ ಚಿಕ್ಕದೆಲ್ಲ ಐತೆ ಜನ, ಅವೆಲ್ಲ ಮಗಚ್ಕೊಳಲ್ವಾ ಜನ ಅದ್ರೊಳಗಡೆ ಹೋದ್ರೆ ಅಲೆಗೆ
ಇಲ್ಲ,
ಜನ?
ಅವ್ರಿಗೆ ಅಭ್ಯಾಸ ಆಗೋಗಿರುತ್ತೆ ಕಣೆ.
ಆದ್ರೂ ಅಷ್ಟು ಪುಟ್ಟ ದೋಣಿಲಿ ಮಗುಚ್ಕೊಳಲ್ವಾ?
ಹ್ಞೂ ಹ್ಞೂ ಹ್ಞೂ
ಅಲೆಗೆ ದಬ್ಬಕೊಂಡ್ಬಿಟ್ಟಿರುತ್ತೆ ಅನ್ನೋದು.
ಊರು ಎಲ್ಲ ಟೈಮಲ್ಲೂ ಹೋಯ್ತಾರ. ನೀರು ಕಮ್ಮಿ ಐತೆ ಹೇಳ್ದಂಗೆ.
ನೀರ್ ಕಮ್ಮಿ ಅಲ್ಲ, ದಡ. ಹ್ಞೂ, ಹಾವು ಐತೆ ನೋಡು ಚಿನ್ನಿ ಕತ್ತಗೆ. ಇದೇನಿದು, ಏನು ರೆಡಿ ಮಾಡ್ತಾವ್ರ ಸುಮ್ನೆ ಹಾಕದಾರ ಬಿಟ್ಟಿರೋದ?
ಅದೇ ಏನಂತ ಗೊತ್ತಾಯ್ತಲ್ಲ.
ಎಲ್ಲ ಪ್ರೊಟೆಕ್ಟ್ ಮಾಡಕ್ ಹಾಕಿರ್ಬೇಕು ಚೆನೋ.
ಸಪೋರ್ಟಿಂಗ್ ಯಾವ್ದು ಹಾಕ್ತಾರೆ.
ಊಟ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ದೂರ ಬಂದ್ರೇ ನಿಮಗೆ ಈ ಮುರುಡೇಶ್ವರ ದೇವಸ್ಥಾನ ಸಿಕ್ಬಿಡುತ್ತೆ. ತುಂಬ ಚೆನ್ನಾಗಿತ್ತು ನೈಟ್ ವ್ಯೂ ಎಲ್ಲ, ಲೈಟೆಲ್ಲ ತುಂಬ ಚೆನ್ನಾಗಿ ಬ್ರೈಟಾಗಿ ಕಾಣಿಸ್ತಾ ಇತ್ತು. ಎಲ್ಲರೂ ತುಂಬ ಜನ ವೀಡಿಯೋ ಮಾಡ್ಕೊಳ್ಳೋದು, ಫೋಟೋ ತೊಗೊಳ್ಳೋದು ಮಾಡ್ತಾಯಿದ್ರು. ನಾವು ಕೂಡ ಹಾಗೆ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂತ ಬಂದ್ವಿ.
ಏನದು ನೀರು?
ನೆಲು
ಆ ಆಟ ಆಡಕ್ ಬಿಡಲ್ವಲ್ಲ ಬಂಗಾರಿ? ಹ?
ಒಂದು ಒಂದು ಬಟ್ಟೆ.
ಬಿಡಲ್ಲ ಬಂಗಾರ, ಬಿಡಲ್ಲ ಆಟ ಆಡೋದಿಕ್ಕೆ. ಹೋಟೆಲ್ ನೋಡಿ ಜನ ಯಾವ ತರ ಕಟ್ಟವ್ರೆ,
ಹ್ಮ್
ವ್ಯೂ ಚೆನ್ನಾಗೈತೆ ಅಲ್ವಾ?
ನೀರು ಇಲ್ಲಿ ಚೆನ್ನಾಗಿಲ್ಲ, ಗೋಕರ್ಣದಲ್ಲಿ ಚೆನ್ನಾಗೈತೆ.
ಹಾ
ನೀರು ಇಲ್ಲಿ ಚೆನ್ನಾಗಿಲ್ಲ, ಗೋಕರ್ಣದಲ್ಲಿ ಚೆನ್ನಾಗಿದೆ.
ಹಾ, ನಾನ್ ಹೇಳ್ತಿರೋದು ವಿವು ವಿವು ಆ ಹೋಟೆಲ್ ಇಂದ ಚೆನ್ನಾಗೈತೆ ಅಲ್ವಾ ಅಂದೆ.
ಹಾ ಹಾ
ಅವರೆಲ್ಲ ವ್ಯೂ ನೋಡಕ್ ಹೋಗ್ತವ್ರ, ಬಿಡ್ತವ್ರ? ಅಲ್ಲಿ ಹುಡುಗಿ ನೋಡೋದ್ ಬೇರೆ ಏನು ಎರಡಾಗ
ನೋಡಲ್ಲಿ ಯಾರೋ ಲೇಸರ್ ಬೇರೆ ಹಾಕ್ತವ್ರೆ, ಯಾರೋ ಅವರೇ ಅಲ್ಲಿ.
ಫೋನ್ ಬಿಟ್ಬಿಟ್ಟಿಯ ಜನ ತರಕ್ಕಾಗೋದು ಇಲ್ಲ. ಹೋಗಲ್ ಬಿದ್ದು ಒಂದ್ಸಲ ಅಲೆ ಬಂದ್ರೆ ಕೊಚ್ಕೊಂಡ್ ಹೋಗುತ್ತೆ, ಹಿಂದಕ್ಕೆ ಎತ್ಕೋ ಜನ.
ಬೆಳಗಿನ ವ್ಯೂ ಹೇಗಿರುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ. ನಾಳೆ ನನ್ನ ಬರ್ಡೇ ಇರೋದ್ರಿಂದ ಬೆಳಗ್ಗೆ ಬರ್ತೀವಿ. ಈಗ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ನೋಡ್ತಿದ್ದೀರಾ ಬಟ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಳಗ್ಗೆ ಮತ್ತೆ ಸಿಗ್ತೀನಿ, ಅಲ್ಲಿ ತನಕ ಟೇಕ್ ಕೇರ್, ಬಾಯ್.